Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಪೂಜಾ ಕಿಶನ್ ಇಬ್ರು ಖುಷಿಯಿಂದ ತಪ್ಕೊಂಡಿರ್ತಾರೆ, ಹಾಗೆ ಕಣ್ಣೀರಾಗ್ತಿರ್ತಾರೆ. ಅಲ್ಲಿಗೆ ಭಾಗ್ಯ ಹಾಗೂ ಸುನಂದ ಬರ್ತಾರೆ. ಏನ್ ಕಿಶನ್, ಇವಾಗ ಕೋಪ ಕಡಿಮೆ ಆಯ್ತಾ ಅಂತ ಭಾಗ್ಯ ಹೇಳ್ತಾರೆ. ಹಾಕೆ ಅಂತ ಕಿಶನ್ ಹೇಳ್ತಾರೆ. ಯಾಕೋ ಕತ್ತೆ, ನೆನೆ ನಾನು ನಿಂಗೆ ನೆನಪೇ ಆಗ್ಲಿಲ್ವಾ, ನೆನ್ನೆ ಯಾಕೆ ನನ್ನ ಕರ್ಕೊಂಡು ಹೋಗಕ್ಕೆ ಬರ್ಲಿಲ್ಲ ಅಂತ ಇಲ್ಲಿ ಪೂಜಾ ಕಿಶನ್ಗೆ ಹೊಡೆದ್ಬಿಟ್ಟು ಕೇಳ್ತಾರೆ. ಓಡ್ ಬಂದು ಕೂತಿರೋದು ಇವಳು, ಎಲ್ಲ ಎತ್ತಾಗ್ತಿರೋದು ನನ್ ಮೇಲೆ ಅಂತ ಕಿಶನ್ ಹೇಳ್ತಾರೆ. ಇಲ್ಲಿ ಕಿಶನ್ ಪೂಜಾ ಮತ್ತೆ ಜಗಳ ಆಡಕ್ಕೆ ಶುರು ಮಾಡ್ತಾರೆ. ಏನಮ್ಮ ಪೂಜಾ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ಯಲ್ಲ, ಪಾಪ ಒಳಗಡೆ ಕಿಶನ್ ಅಂತ ಸುನಂದ ಕರೀತಾರೆ. ಆಗ್ಲೇ ತಡ ಆಯ್ತು, ನಾನು ಜಿಮ್ಗೆ ಹೋಗ್ಬೇಕು, ಕರ್ಕೊಂಡು ಹೋಗೋಣ ಅಂತ ನಾನು ಬಂದೆ ಅತ್ತೆ ಅಂತ ಕಿಶನ್ ಹೇಳ್ತಾರೆ. ನನ್ನ ಕರ್ಕೊಂಡು ಹೋಗಕ್ಕೆ ಬರಲ್ಲ ಅಂತ ಹೇಳಿದಂತೆ, ಬೇಕು ಅಂದ್ರೆ ಅಲ್ಲೇ ಇರ್ಲಿ ಅಂತ ಹೇಳ್ತಿದಂತೆ ಅಂತ ಪೂಜಾ ಹೇಳ್ತಾರೆ. ಹೌದು, ಆಕ್ಚುಲಿ ಹಾಗೆ ಅನ್ಕೊಂಡಿದ್ದೆ, ಆದಿ ಅಣ್ಣ ಬಂದು ಅಂತ ಕಿಶನ್ ಹೇಳ್ತಾರೆ. ಇಲ್ಲಿ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಇಲ್ಲಿ ಕಿಶನ್ ಕಾಫಿ ಕುಡ್ಕೊಂಡು ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೋತಾರೆ. ಅಲ್ಲ, ಇಷ್ಟಕ್ಕೆ ಮನೆ ಬಿಟ್ಟು ಹೊರಟೋಗ್ತಾಳ ಪೂಜಾ, ನಾನಿದನ್ನ ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಸೀರಿಯಸ್ಲಿ ಡಿಸಪಾಯಿಂಟೆಡ್. ಇಲ್ಲ, ತನಿಖಾ ಹೇಳ್ದಂಗೆ ನಾನು ಸೋಲ್ಬಾರ್ದು, ಅವಳು ಎಕ್ಸ್ಪೆಕ್ಟ್ ಮಾಡೋ ತರ ನಾನು ಹೋಗಿ ಅವಳನ್ನ ಕರ್ಕೊಂಡ್ ಬರ್ಬೇಕು ಅಂತ ಅವಳು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಳ ಅಂತ ಹೇಳಿ ಇಲ್ಲಿ ಕಿಶನ್ ಕೋಪ ಮಾಡ್ಕೊಂಡು ಕಾಫಿ ಕುಡಿತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಬರ್ತಾರೆ. ಏನಾಯ್ತು ಕಿಶನ್, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತ ಆದಿ ಕೇಳ್ತಾರೆ. ಇಲ್ಲಿ ಕಿಶನ್ ಹಾಗೂ ಪೂಜಾ ಜಗಳಾಡಿದ್ದು, ಪೂಜಾ ಕೋಪ ಮಾಡ್ಕೊಂಡು ಭಾಗ್ಯನ್ ಮನೆಗೆ ಹೋಗಿದ್ದು ಪ್ರತಿಯೊಂದನು ಕಿಶನ್ ಹೇಳ್ತಾರೆ. ಅಲ್ಲ ಕಣೋ ಕಿಶನ್, ಅವಳನ್ನ ಹೋಗಿ ಕರ್ಕೊಂಡ್ ಬರೋದ್ ಬಿಟ್ಟು ಈ ತರ ಆರಾಮಾಗಿ ಕಾಫಿ ಕುಡ್ಕೊಂಡು ಕೂತಿದ್ಯಲ್ಲ ಅಂತ ಆದಿ ಹೇಳ್ತಾರೆ. ಬ್ರದರ್, ತಪ್ಪು ಮಾಡಿರೋದು ಅವಳು, ನಾನ್ ಯಾಕೆ ಕರ್ಕೊಂಡ್ ಬರ್ಬೇಕು ಅಂತ ಕಿಶನ್ ಹೇಳ್ತಾರೆ. ಅವಳ್ದೇನೋ ತಪ್ಪಿದೆ ಇದ್ರಲ್ಲಿ, ಭಾಗ್ಯ ಅವರು ಹೇಳ್ಬೇಡ ಅಂತ ಹೇಳಿರ್ತಾರಷ್ಟೇ, ಅದಕ್ಕೆ ಇವಳು ಮುಚ್ಚಿಟ್ಟಿರ್ತಾಳೆ. ಹಾಗಂತ ನೀನು ಕೋಪ ಮಾಡ್ಕೊಂಡು ಅವಳ ಮೇಲೆ ರೇಗಾಡೋದು ಸರಿನಾ? ಇವಾಗ ಸೈಲೆಂಟ್ ಆಗಿ ಹೋಗಿ ಪೂಜೆನ ಕರ್ಕೊಂಡ್ ಬಾ ಅಂತ ಆದಿ ಹೇಳ್ತಾರೆ. ನಾನು ಹೋಗಲ್ಲ, ಹೋದ್ರೆ ನಾನೇ ತಪ್ಪು ಮಾಡಿದ್ರು ಅಂತ ಅವಳು ಅನ್ಕೋಬಿಡ್ತಾಳೆ. ಗಂಡಾಗಿ ಒಂದಿಷ್ಟು ಮರ್ಯಾದೆ ಇಲ್ವಾ ಅವಳಿಗೆ ಅಂತ ಕಿಶನ್ ಹೇಳ್ತಾರೆ. ಏನೋ ಕಿಶನ್, ಇದು ಅಧಿಕಾರ ಚಲಾಯಿಸೋ ಹೊತ್ತಾ ಇದು, ಬೆಂಕಿ ಹತ್ಕೊಂಡು ಉರಿತಾ ಇದ್ರೆ ನೀನು ಈ ತರ ಬೆಂಕಿ ತರ ಆಡ್ತಿದ್ಯಲ್ಲ, ಇದು ಸರಿನಾ ಅಂತ ಆದಿ ಹೇಳ್ತಾರೆ. ನೀನೇನಣ್ಣ, ನೀನ್ ನೋಡಿದ್ರೆ ನನ್ಗೆ ಬೈತಿದ್ಯಲ್ಲ ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಣೋ, ನಿನ್ನೆ ನಂಬ್ಕೊಂಡು ಬಂದಿರೋ ಜೀವ ಅದು, ತಪ್ಪು ಮಾಡಿದ್ರೆ ಬುದ್ಧಿ ಹೇಳಿ ಸರಿ ಮಾಡೋಣ, ಮಾಡಿರೋ ತಪ್ಪನೆ ಪದೇ ಪದೇ ಹೇಳಿ ಅವ್ರ ಮನ್ಸಿಗೆ ಘಾಸಿ ಮಾಡಬಾರ್ದು. ಪ್ರೀತಿ ಮದ್ವೆ ಆಗಿದ್ದೀನಿ ಅಂತ ಹೇಳ್ತೀಯಲ್ಲ, ಇಷ್ಟೇನಾ ನಿನ್ ಪ್ರೀತಿ, ಇದೇನಾ ಪ್ರೀತಿ? ನಿಜವಾಗ್ಲೂ ಕಣೋ, ನಾನು ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ, ಹೋಗು ಮೊದ್ಲೋಗಿ ಪೂಜಾನ ಕರ್ಕೊಂಡ್ ಬಾ ಅಂತ ಆದಿ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ನೀನು, ಅವಳು ನಾ ಮನೆ ಬಿಟ್ಟು ಆಚೆ ಹೋಗು ಅಂತ ಹೇಳಿರೋ ತರ ನೀನು ಹೇಳ್ತಿದ್ಯಲ್ಲ, ಅವಳಿಗೆ ಅವಳ ದುರಂಕಾರ ಜಾಸ್ತಿಯಾಗಿ ಹೋಗಿರೋದು ಅಂತ ಕಿಶನ್ ಹೇಳ್ತಾರೆ. ನಿನ್ ಮಾತಿಗೆ ಬೇಸರ ಮಾಡ್ಕೊಂಡು ಹೋಗಿರ್ತಾಳೆ, ಯಾಕೆಂದ್ರೆ ಹೆಣ್ಮಕ್ಳು ಮನ್ಸು ಹಾಗೆ ಅಲ್ವಾ, ಹೊರಗಿನವರು ಏನ್ ಹೇಳಿದ್ರು ಸಹಿಸ್ಕೋತಾರೆ, ಆದ್ರೆ ಅವ್ರು ಪ್ರೀತಿಸಿದಂತ ಜೀವ ಬೈದ್ಬಿಟ್ರೆ ಅವ್ರಿಗೊಂಥರ ಒದ್ದಾಟ ಶುರು ಆಗ್ಬಿಡುತ್ತೆ. ಅಲ್ಲ ಕಣೋ, ನಿನ್ನೆ ನಂಬಿ ಬಂದಿದ್ದಾಳೆ ಕಣೋ, ಅವಳ ಹತ್ರ ನೀನ್ ಈ ತರ ನಡ್ಕೋಬೋದಾ ಅಂತ ಆದಿ ಹೇಳ್ತಾರೆ. ಏನಣ್ಣ ನೀನು ಅವಳ ಪರವಾಗಿ ಮಾತಾಡ್ತಿದ್ಯಲ್ಲ ಅಂತ ಕಿಶನ್ ಹೇಳ್ತಾರೆ. ಅವಳ ಪರವಾಗಿ ಅಂತ ಅಲ್ಲ ಕಣೋ, ನಡೆದಿರೋ ಘಟನೆಯಿಂದ ನಮ್ಮೆಲ್ಲರಿಗೂ ಬೇಜಾರಾಗಿದೆ, ನಾವು ಎಲ್ಲರೂ ಬೈತಿದೀವಿ, ಜೊತೆಗೆ ಅಪ್ಪನೂ ಇದ್ರ ಬಗ್ಗೆ ಮಾತಾಡಿರ್ತಾರೆ, ಅವಳಿಗೆ ತುಂಬಾ ಬೇಜಾರಾಗಿರುತ್ತೆ ಕಣೋ. ಆದ್ರೆ ನೀನು ಎಲ್ಲರ ಜೊತೆ ಸೇರ್ಕೊಂಡು ಅವಳಿಗೆ ಬೈತಿದ್ಯಾ, ಸ್ವಲ್ಪ ಸಮಾಧಾನವಾಗಿರು, ಹೋಗಿ ಕರ್ಕೊಂಡ್ ಬಾ ಅಂತ ಆದಿ ಹೇಳ್ತಾರೆ. ಇಲ್ಲ ಅಣ್ಣ, ನಾನಾಗ್ ನಾನೇ ಹೋಗಿ ನನ್ ಹೆಂಡತಿ ಮುಂದೆ ಸೋಲಕ್ಕೆ ಇಷ್ಟ ಇಲ್ಲ ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಣೋ, ಸೋಲೋದ್ರಲ್ಲಿ ತಪ್ಪೇನಿದೆ, ಪ್ರೀತಿಗೋಸ್ಕರ ಏನೇನೋ ತ್ಯಾಗ ಮಾಡ್ತಾರಂತೆ, ಹಾಗೆ ಪ್ರಾಣನು ಕೊಡ್ತಾರಂತೆ, ಅಂತದ್ರಲ್ಲಿ ಪ್ರೀತಿಗೋಸ್ಕರ ಸೋಲೋದ್ರಲ್ಲಿ ತಪ್ಪು ಏನಿದೆ ಅಂತ ಆದಿ ಹೇಳ್ತಾರೆ. ನಾನ್ ನೀನ್ ಏನ್ ಬೇಕಾದ್ರೂ ಹೇಳು, ನಾನಾಗೆ ನಾನೇ ಹೋಗ್ಬಿಟ್ಟು ಅವಳನ್ನ ಕರ್ಕೊಂಡ್ ಬರಲ್ಲ ಅಂತ ಕಿಶನ್ ಹೇಳ್ತಾರೆ. ನೋಡು ಕಿಶನ್, ನಿನ್ ಮದುವೆ ಟೈಮಲ್ಲಿ ಇಬ್ರು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ನಾನು ಭಾಗ್ಯಂಗೆ ಮಾತು ಕೊಟ್ಟಿದ್ದೀನಿ, ಇವಾಗ ನೀನ್ ಏನು ಹೇಳ್ದೆ ಹೋಗಿ ಪೂಜೆನ ಕರ್ಕೊಂಡ್ ಬರ್ತಿದ್ಯಾ ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ಕಿಶನ್ ಯೋಚನೆ ಮಾಡ್ತಿರ್ತಾರೆ. ಈ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಆಗ ಭಾಗ್ಯಂಗಂತೂ ತುಂಬಾನೇ ಖುಷಿ ಆಗುತ್ತೆ. ಅವ ಹೇಳಿದ್ರು ಅಂತ ಹೇಳಿ ನನ್ನನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ಯಾ, ಹಾಗಾದ್ರೆ ನಿನ್ಗೆ ಹೆಂಡತಿ ಮೇಲೆ ಪ್ರೀತಿ ಇಲ್ವಾ ಅಂತ ಪೂಜಾ ಹೇಳ್ತಾರೆ. ಆಗಲ್ಲ ಕಣೆ ಪೂಜಾ ಅಂತ ಕಿಶನ್ ಹೇಳ್ತಾರೆ. ನೀನೇನು ಹೇಳ್ಬೇಡ, ನನ್ಗೆ ಎಲ್ಲ ಅರ್ಥ ಆಯ್ತು ಅಂತ ಪೂಜಾ ಹೇಳ್ತಾರೆ. ಹೊಸ ನಾಟಕ ನಿಮ್ಗೋಸ್ಕರ ಇಲ್ಲಿವರೆಗೂ ಬಂದಿದಾರಲ್ವಾ, ನೀನು ಕರ್ಕೊಂಡು ಹೋಗು ಅಂತ ಸುನಂದ ಹೇಳ್ತಾರೆ. ಸರಿ ಅತ್ತೆ ಅಂತ ಕಿಶನ್ ಹೇಳ್ತಾರೆ. ಅದಕ್ಕೆ ನಾನು ಈ ತರ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ನಿಮ್ ಮೇಲೆ ನಿಮ್ಗೆ ಕೊಟ್ಟಿರೋ ಮಾತ್ ಮೇಲೆ ನನ್ಗೆ ತುಂಬಾ ರೆಸ್ಪೆಕ್ಟ್ ಇರುತ್ತೆ. ಅಷ್ಟೆಲ್ಲ ಗೌರವ ಕೊಡೋ ಅವ್ನ್ಗೆ ನೀವು ವಿಷಯನ ಮುಚ್ಚಿಡ್ಬಾರ್ದಾಗಿತ್ತು ಅಂತ ಕಿಶನ್ ಹೇಳ್ತಿದ್ರೆ ಭಾಗ್ಯ ಬೇಜಾರಾಗ್ತಾರೆ. ಸಾರಿ ಅದಕ್ಕೆ ನನ್ನಿಂದ ನಿಮ್ಗೆ ಬೇಜಾರಾಗಿದ್ರೆ ಅಂತ ಕಿಶನ್ ಹೇಳ್ತಾರೆ. ಅಯ್ಯೋ ಕಿಶನ್, ಇದ್ರಲ್ಲಿ ಬೇಜಾರಾಗೋದು ಏನಿದೆ, ಇರೋದೇ ಅಲ್ವಾ ನೀವು ಹೇಳಿದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆದಿ ಅವ್ರ ಜೊತೆ ನಾನು ಮಾತಾಡ್ತೀನಿ, ಆಗ್ಲೇ ತುಂಬಾ ತಡ ಆಗೋಗಿದೆ, ಇನ್ನು ತಡ ಮಾಡೋದಿಲ್ಲ, ನಾನೇ ಮಾತಾಡ್ತೀನಿ, ಇದಕ್ಕೆಲ್ಲ ಒಂದು ಪೂರ್ಣ ವಿರಾಮ ನಾನು ಹಾಕ್ತೀನಿ, ನೀವು ತಲೆ ಕೆಡ್ಸ್ಕೋಬೇಡ ಅಂತ ಭಾಗ್ಯ ಹೇಳ್ತಾರೆ. ಸರಿ ಅದಕ್ಕೆ ಅಂತ ಕಿಶನ್ ಹೇಳ್ತಾರೆ. ಜಬಾ ಹೋಗೋಣ ಅಂತ ಹೇಳಿ ಕಿಶನ್ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭಾಗ್ಯ ಸುನಂದ ಅವ್ರಿಗೆ ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಆಫೀಸ್ಗೆ ಬರ್ತಾರೆ. ಇಲ್ಲಿ ಭಾಗ್ಯ ಆಫೀಸ್ ಹೋಗ್ತಿದ್ದಂಗೆ ಪ್ರಿಯಾ ಸಿಗ್ತಾರೆ. ಏನ್ ಮೇಡಮ್ ನೀವೇನಿಲ್ಲಿ ಅಂತ ಪ್ರಿಯಾ ಹೇಳ್ತಾರೆ. ಯಾಕ್ ಪ್ರಿಯಾ ಆಫೀಸ್ಗೆ ನಾನ್ ಬರ್ಬಾರ್ದಾ, ಯಾಕೆಷ್ಟೊಂದು ಆಶ್ಚರ್ಯದಿಂದ ಕೇಳ್ತಾ ಇದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ಹಾಗಲ್ಲ ಮೇಡಮ್, ನೀವು ಬರಲ್ಲ ಅಂತ ನಾನ್ ಅನ್ಕೊಂಡಿದ್ದೆ, ಅದಕ್ಕೆ ಕೇಳಿದೆ ಅಂತ ಪ್ರಿಯಾ ಹೇಳ್ತಾರೆ. ಬರಲ್ಲ ಅಂತನಾ ಯಾಕೆ ಅಂತ ಭಾಗ್ಯ ಹೇಳ್ತಾರೆ. ಏನೋ ಗಲಾಟೆ ಆಯ್ತು ಅಂತ ಕೇಳ್ಪಟ್ಟೆ ಮೇಡಮ್ ಅಂತ ಪ್ರಿಯಾ ಹೇಳ್ತಾರೆ. ಏನಿಲ್ಲ, ಮಕ್ಳು ಪ್ರೋಗ್ರೆಸ್ ಕಾರ್ಡ್ ರಿಪೋರ್ಟ್ ನ ರೆಡಿ ಮಾಡು ಅಂತ ಹೇಳಿದೆ, ಮಾಡಿದ್ರ ಅಂತ ಭಾಗ್ಯ ಹೇಳ್ತಾರೆ. ಹಾ ಮೇಡಮ್ ಇವತ್ತು ಮಾಡ್ತಾ ಇದ್ದೀನಿ, ಇನ್ನೇನೋ ಆಗ್ಬಿಡುತ್ತೆ ಇವತ್ತು ಅಂತ ಪ್ರಿಯಾ ಹೇಳ್ತಾರೆ. ಸರಿ ಆಯ್ತು, ಇವತ್ತು ಮಕ್ಳಿಗೆ ರಿಪೋರ್ಟ್ ಕಾರ್ಡ್ ಕಳ್ಸೋದಿದೆ, ಬೇಗ ಮಾಡ್ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಮಾಡ್ತೀನಿ ಅಂತ ಪ್ರಿಯಾ ಹೇಳ್ತಾರೆ. ಭಾಗ್ಯ ಹೋಗ್ತಾರೆ. ಇಲ್ಲಿ ಭಾಗ್ಯ ಯಾವ್ದೋ ಒಂದ್ ಲೆಟರ್ ನ ಬರಿತಾ ಇರ್ತಾರೆ. ಮೇ ಬಿ ಅದು ಆದಿ ಅವ್ರಿಗೆ ಆಗಿರುತ್ತೆ. ಎನ್ವಲಪ್ ಗೆ ಹಾಕ್ಬಿಟ್ಟು ಇಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಬರ್ತಾರೆ. ಮೀನ್ ಮೇಡಮ್ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಭಾಗ್ಯ ಅಂತೂ ತಾಂಡವ್ ನೋಡಿ ಶಾಕ್ ಆಗ್ತಾರೆ. ಯಾಕೆಂದ್ರೆ ಇಲ್ಲಿ ತಾಂಡವ್ ಚಿಕ್ಕ ಮಕ್ಳು ತರ ಎರಡ್ ಕೈನ ಫೋಲ್ಡ್ ಮಾಡ್ಕೊಂಡು may I come in madam ಅಂತ ಹೇಳ್ತಾರೆ. ಆಗ ಭಾಗ್ಯ ಶಾಕ್ ಅಲ್ಲಿ ಎದ್ದು ನಿಂತ್ಕೋತಾರೆ. ಏನ್ ಮೇಡಮ್ ನಿಮ್ಗೆ ಸ್ಪೆಷಲ್ ಕ್ಯಾಬಿನ್, ಅದ್ರ ಜೊತೆ ಎ ಸಿ ಬೇರೆ, ಎಂತ ಒಳ್ಳೆ ಎಕ್ಸಿಕ್ಯೂಟಿವ್ ಚೇರ್ ಇದು, ಕುಶನ್ ನೋಡ್ರಪ್ಪ, ಕುಶನ್ ಅಂತೂ ಸೂಪರ್. ಭಾಗ್ಯ ಸೂರ್ಯವಂಶಿ ಅಂತ ಇರುತ್ತಲ್ಲ ಆ ಬೋರ್ಡ್ ನ ತಗೊಂಡು ಶ್ರೇಷ್ಠ ಆಗಿ ತೋರಿಸ್ತಿರ್ತಾರೆ. ಶ್ರೇಷ್ಠ ನಗ್ತಿರ್ತಾರೆ. ಆ ಸೂರ್ಯವಂಶಿನ ನಮ್ ಕುಟುಂಬದ ಹೆಸರನ್ನ ಇಟ್ಕೊಬಿಟ್ಟಿದ್ದಾಳೆ, ಏನು ಗ್ರೇಟ್ ಅಲ್ವಾ ಇವಳು, ಹಳ್ಳಿ ಗುಗ್ಗುಗೆ ಇಂಥ ಸೆಟಪ್ ಬೇರೆ ಕೇಳು ಅಂತ ಹೇಳಿ ಆ ನೇಮ್ ಬೋರ್ಡ್ ಇರುತ್ತಲ್ಲ ಅದನ್ನ ತೆಗೆದು ಎಸಿತಾರೆ. ತಾಂಡವ್ ಅವರೇ ನೀವಿಲ್ಲಿ ಏನ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಭಾಗ್ಯ ಪ್ರಶ್ನೆ ಮಾಡ್ತಾರೆ. ನಾನು ನನ್ನ ಹೆಂಡತಿ ಜೊತೆ ಖುಷಿಯಾಗಿ ಸಂಸಾರ ಕಟ್ಕೊಂಡು ಇದ್ದೀನಿ, ಅದನ್ನ ಹಾಳ್ ಮಾಡಕ್ಕೆ ನೀನು ಮೂಗ್ ತೋರ್ಸ್ಕೊಂಡು ಬರ್ಬೋದು, ನಾನು ಇಲ್ಲಿಗೆ ಬರಕ್ಕಾಗಲ್ವಾ? ನಿನ್ನಂತ ಅನ್ಎಜುಕೇಟೆಡ್ ಗುಗ್ಗುಗೆ ಇಲ್ಲಿ ಜಾಗ ಇರ್ಬೇಕಾದ್ರೆ ನನ್ನಂತ ಎಜುಕೇಟೆಡ್ ಜಾಗ ಇಲ್ವೇನೆ ಹೇಳಿ ಅಂತ ಹೇಳಿ ತಾಂಡವ್ ಕೂಗಾಡ್ತಿರ್ತಾರೆ. ಭಾಗ್ಯಂಗಂತೂ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿ ತಾಂಡವ್ ಜೋರಾಗಿ ಕಿರ್ಚಾಡ್ತಿರ್ತಾರೆ. ಹಾಗಾಗಿ ಅಲ್ಲಿದ್ದ ಮಕ್ಕಳು ಹಾಗೂ ಸಿಬ್ಬಂದಿಗಳು ಎಲ್ಲರೂ ಬಾಗ್ಲತ್ರ ಬಂದು ನಿಂತ್ಕೊಂಡು ನೋಡ್ತಾರೆ. ನೋಡಿ ತಾಂಡವ್ ಅವರೇ, ಸುಮ್ನೆ ಏನೇನೋ ಮಾತಾಡ್ಬೇಡಿ, ಶ್ರೇಷ್ಠ ದಯವಿಟ್ಟು ಇವ್ರನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಭಾಗ್ಯ ಹೇಳ್ತಾರೆ. ಏ ಎಮ್ಮೆ, ನೀನೇನೆ ಅವಳಿಗೆ ಹೇಳೋದು ಕರ್ಕೊಂಡು ಹೋಗೋಕೆ, ಯಾಕೆ ಇಲ್ಲಿ ಬಂದವನಿಗೆ ವಾಪಸ್ ಹೋಗೋಕೆ ಗೊತ್ತಾಗಲ್ವೇನೆ? ನಾನ್ ಮಾತ್ ಕೇಳ್ತೀನಿ, ಇನ್ನೊಬ್ರು ಜೀವನನ ಹಾಳ್ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿಂಗೆ? ಅಲ್ಲ, ನಾನು ಮತ್ತೆ ಆದಿ ಬ್ರದರ್ ಇಬ್ರು ಒಳ್ಳೆ ಅಣ್ಣ ತಮ್ಮಂತರ ಇದ್ವಿ, ಇಬ್ರು ಮತ್ತೆ ಬಂದು ಸಂಬಂಧ ಹಾಳ್ ಮಾಡಿ ನಂದು ಕೆಲ್ಸ ಹೋಗೋ ತರ ಮಾಡಿದ್ದು ನೀನೆ ಕಣೆ, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ಯಾ ಅಂತ ತಾಂಡವ್ ಬೈತಿದೆ. ಭಾಗ್ಯ ಟೆನ್ಷನ್ ಆಗ್ತಾರೆ. ಆ ಕಡೆ ಭಾಗ್ಯ ಹೇಳ್ತಿರ್ತಾರೆ, ನೋಡಿ ತಾಂಡವ್ ಅವರೇ, ಇದು ನಿಮ್ ಮನೆ ಅಲ್ಲ, ಇಲ್ಲಿ ಮಕ್ಳಿದ್ದಾರೆ, ಸಂಸ್ಥೆಯಲ್ಲಿ ಕೆಲಸ ಮಾಡೋ ಜನಗಳಿದ್ದಾರೆ, ನೀವ್ ಈ ತರ ಕೂಗಾಡೋದು ಕಿಚ್ಚಾಡೋದು ಮಾಡಿದ್ರೆ ಅವ್ರಿಗೆ ತೊಂದ್ರೆ ಆಗುತ್ತೆ, ಇಲ್ಲಿಂದ ಹೊರಡಿ ಅಂತ ಭಾಗ್ಯ ಹೇಳ್ತಾರೆ. ಏ ಭಾಗ್ಯ, ಮಾತು ಎಲ್ಲೆಲ್ಲ ಹೋಗ್ತಾ ಇದೆ, ಮರ್ಯಾದೆ ಕೊಟ್ಟು ಮಾತಾಡು ಅಂತ ಶ್ರೇಷ್ಠ ಹೇಳ್ತಾರೆ. ನಾನು ಮರ್ಯಾದೆ ಕೊಟ್ಟೆ ಮಾತಾಡ್ತಿದ್ದೀನಿ, ನಿಮ್ಗಳ ಮರ್ಯಾದೆ ಹೋಗ್ಬಾರ್ದು ಅಂತಾನೆ ನಾನು ಮಾತಲ್ಲೇ ಆಡ್ತಾ ಇದ್ದೀನಿ, ಕೈ ಎತ್ತೋ ಹಾಗೆ ಮಾಡ್ಬೇಡ ಅಂತ ಭಾಗ್ಯ ಹೇಳ್ತಾರೆ. ಏ, ಏನೇ ಕೈಯಲ್ಲಿ ಮಾತಾಡ್ತೀಯಾ, ಈ ನಿನ್ನ ಆವಾಜ್ಗೆ ತನ್ ತನ್ವಿ ಎದುರ್ಕೋಬೋದಷ್ಟೇ. ಈ ತಾಂಡವ್ ಸೂರ್ಯವಂಶಿ ಅಲ್ಲ, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ತುಂಬಾ ಅತಿಯಾಗಿ ಮಾತಾಡ್ತಿದ್ಯಲ್ಲ, ಇಲ್ಲಿ ನನ್ ಜೀವನನ ಬರ್ಬಾದ್ ಮಾಡಿ ಏನೋ ಆಗ್ತಿರೋ ತರ ನಿಂತಿದ್ಯಲ್ವಾ, ನೋಡ್ತಾ ಇರೆ ನಿಂಗೆ ಏನ್ ಮಾಡ್ತೀನಿ ಅಂತ ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯಂಗೆ ಹೊಡೆಯಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಆದಿ ಬರ್ತಾರೆ. ಅಲ್ಲಿಗೆ ಆದಿ ಬರ್ತಿದವ್ರೆ ತಾಂಡವ್ ಕೈ ಹಿಡ್ಕೋತಾರೆ. ತಾಂಡವ್ ಆದಿ ಬಂದಿರ ನೋಡಿ ಶಾಕ್ ಆಗ್ತಾರೆ. ಆದಿ ಅಂತೂ ತುಂಬಾನೇ ಕೋಪದಲ್ಲಿ ತಾಂಡವ್ಗೆ ಲುಕ್ ಕೊಡ್ತಾರೆ. ಹಾಗೆ ಆ ಕಡೆ ಪೂಜಾ ಹಾಗೂ ಕಿಶನ್ ಔಟ್ ಸೈಡ್ ಊಟ ಮಾಡ್ಕೊಂಡು ಮಾತಾಡ್ತಿರ್ತಾರೆ. ನಾನ್ ಬಂದು ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ನೀನು ಬರ್ತಾನೆ ಇರ್ಲಿಲ್ಲ ಅಲ್ವಾ ಅಂತ ಇಲ್ಲಿ ಕಿಶನ್ ಹೇಳ್ತಾ ಇದ್ರೆ, ಹೌದು ನಾನ್ ಬರ್ತಾನೆ ಇರ್ಲಿಲ್ಲ, ಹೇಳು ಇದ್ರಲ್ಲಿ ನಂದೇನ್ ತಪ್ಪಿದೆ, ನಾನ್ ಯಾಕೆ ಬರ್ಬೇಕು ಮನೆಗೆ, ನೀನ್ ಬಂದ್ ಕರ್ಕೊಂಡ್ ಬಂದ್ರೆ ಮಾತ್ರ ಬರೋದು ಅಂತ ಪೂಜಾ ಹೇಳ್ತಾರೆ. ಆದ್ರೂ ವಿಷಯನ ಆದಿ ಬ್ರದರ್ ಹತ್ರ ಮುಚ್ಚಿಟ್ಟಿದ್ದು ತಪ್ಪಲ್ವಾ ಅಂತ ಕಿಶನ್ ಹೇಳ್ತಾರೆ. ಏನ್ ತಪ್ಪು, ನಾನ್ ಹೇಳ್ಬೇಕು ಅಂತ ಹೋದೆ ಅಲ್ವಾ, ಆವಾಗ ನನ್ನನ್ನ ತರ್ದಿದ್ದು ಭಾಗ್ಯ ಅಕ್ಕ ಅಲ್ವಾ, ಅದ್ ಸರಿ ನೀನ್ ಹೇಳ್ಬೇಕು ಅಂತ ಹೋದಾಗ ತರ್ದಿದ್ದು ಭಾಗ್ಯ ಅಕ್ಕನೇ ಅಲ್ವಾ, ಸೊ ಇಬ್ರು ಯಾರಿಗ್ ಬೆಲೆ ಕೊಟ್ವಿ, ಭಾಗ್ಯಕ್ಕನ್ ಮಾತಿಗೆ ಅಲ್ವಾ ಅಂತ ಪೂಜಾ ಹೇಳ್ತಿರ್ತಾರೆ. ಹೌದು, ಆದ್ರೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ಕೆಲಸ ಹೋಯ್ತಲ್ಲ ಅಂತ ಕಿಶನ್ ಹೇಳ್ತಾರೆ. ಒಳ್ಳೇದಾಯ್ತು ಬಿಡು ಪೂಜಾ ಹೇಳ್ತಾರೆ. ಏನೇ ಒಳ್ಳೇದಾಯ್ತು, ಜೊತೆಗೆ ಭಾಗ್ಯ ಅತ್ತಿಗೆದು ಕೆಲಸ ತೆಗಿತಾರಂತೆ ಅಂತ ಕಿಶನ್ ಹೇಳ್ತಾರೆ. ಏನು ಭಾಗ್ಯ ಅಕ್ಕಂದ ಅಂತ ಪೂಜಾ ಶಾಕ್ ಆಗ್ತಾರೆ. ಹಾಗೆ ಇಲ್ಲಿ ಕಿಶನ್ ನಿನ್ನೆ ರಾತ್ರಿ ನಡೆದಿರೋದೆಲ್ಲ ಹೇಳ್ತಾರೆ. ಮಕ್ಕನ ಈಗಾಗ್ಲೇ ಕೆಲ್ಸದಿಂದ ತೆಗ್ದಾಯ್ತು, ಆದ್ರೂ ನಿಮ್ಮ ಅಕ್ಕ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಇಲ್ಲಿ ಕಿಶನ್ ಹೇಳ್ತಿರ್ತಾರೆ. ಅಲ್ಲ, ಕೆಲ್ಸದಿಂದ ತೆಗ್ದಿದ್ದಾರೆ ಅಂದ್ಮೇಲೆ ಮತ್ತೆ ಅಕ್ಕ ಯಾಕೆ ಹೋಗ್ಬೇಕಾಗಿತ್ತು ಅಂತ ಪೂಜಾ ಹೇಳ್ತಾರೆ. ಆ ಕಡೆ ಆದಿ ಬೈತಿರ್ತಾರೆ, ಏನೋ ಮಾತು ಕೈಯೆಲ್ಲ ಮಿತಿ ಮೀರಿ ಹೋಗ್ತಿದ್ಯಲ್ಲ, ಇದು ನನ್ ಲೈಫ್ ನೆನ್ಪಿರ್ಲಿ, ಏನೋ ಭಾಗ್ಯ ಅವ್ರ ಲೈಫ್ ನ ಹಾಳ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಇಷ್ಟೆಲ್ಲ ಆದ್ಮೇಲೆ ಯಾವ ಮುಖ ಇಟ್ಕೊಂಡು ನಮ್ಮ ಕಾಲಿಟ್ಟಿದ್ದೀರಾ ಮಿಸ್ಟರ್ ತಾಂಡವ್ ಸೂರ್ಯವಂಶಿ ಅಂತ ಆದಿ ಹೇಳ್ತಾರೆ. ಅಲ್ಲ ಆದಿ ಬ್ರದರ್ ಇವಳು ಅಂತ ಇಲ್ಲಿ ತಾಂಡವ್ ಹೇಳಕ್ ಹೋಗ್ತಿದ್ರೆ ಏ ಅಂತ ಹೇಳಿ ಆದಿ ಕೂಗಾಡ್ತಾರೆ. ಸ್ವಲ್ಪ ನಿಗಾ ಇರ್ಲಿ, ಏನು ಅವಳು ಇವಳು ಅಂತ ಹೇಳಕ್ ಬರ್ತಿದ್ದೀರಲ್ಲ ನೋಡಿ, ಭಾಗ್ಯವನ್ನ ಏಕವಚನದಲ್ಲಿ ಮಾತಾಡೋ ರೈಟ್ಸ್ ಯಾರು ನಿಮ್ಗೆ ಕೊಟ್ಟಿಲ್ಲ, ಅದಕ್ಕೂ ಮೀರಿ ಅವ್ರಿಗೇನಾದ್ರು ತೊಂದ್ರೆ ಕೊಟ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಆದಿ ಹೇಳ್ತಿದ್ರೆ ತಾಂಡವ್ ಶಾಕ್ ಆಗ್ತಾರೆ. ಇಲ್ಲಿ ಆದಿ ಜೊತೆ ಕನಿಕನು ಕೂಡ ಬಂದಿರ್ತಾರೆ. ನೀನು ಇಂಥವ್ನು ಅಂತ ಗೊತ್ತಿದ್ರೆ ನಿನ್ನೆರಳು ಕೂಡ ನನ್ ಪಕ್ಕದಲ್ಲಿ ಸುಳಿಯಕ್ಕೆ ನಾನು ಬಿಡ್ತಾ ಇರ್ಲಿಲ್ಲ ಅಂತ ಆದಿ ಹೇಳ್ತಾರೆ. ಓ ಅಂತ ಹೇಳಿ ಇಲ್ಲಿ ತಾಂಡವ್ ಆದಿ ನೋಡ್ಕೊಂಡು ಚಪ್ಪಾಳೆ ಹೊಡೆಯಕ್ಕೆ ಶುರು ಮಾಡ್ತಾರೆ. ಸೂಪರ್ ಸೂಪರ್, ಏನ್ ಬ್ರೈನ್ ವಾಶ್ ಮಾಡಿದಾಳೆ ಈ ಎಮ್ಮೆ, ಅಪ್ಪ ಅನ್ಬಿಲೀವೇಬಲ್, ಸೀರಿಯಸ್ಲಿ ಯಾರ್ದಾದ್ರೂ ತಲೆನ ಹಾಳ್ ಮಾಡಕ್ಕೆ ಮನೆ ಹಾಳ್ ಮಾಡಕ್ಕೆ ಭಾಗ್ಯ ಅಂತ ಬೇಕು ಅಂತ ತಾಂಡವ್ ಹೇಳ್ತಾರೆ. ಮಿಸ್ಟರ್ ತಾಂಡವ್ ಅಂತ ಇಲ್ಲಿ ಆದಿ ಮತ್ತೆ ಕೂಗಾಡ್ತಾರೆ. ಎಲ್ ಬೆಲ್ಲದ ನಾಲ್ಗೆ ಅಂತ ಮಾತಾಡಿದ್ರೆ ಕೈ ಕಾಲು ಮುರಿಬೇಕಾಗುತ್ತೆ ಅಂತ ಆದಿ ಹೇಳ್ತಾರೆ. ಓ ಮೈ ಗಾಡ್, ಮಾಸ್ ಡೈಲಾಗ, ವಾವ್. ಶ್ರೇಷ್ಠ ನೋಡ್ತಾ ಡೈಲಾಗ್ ಅಂದ್ರೆ ಈ ತರ ಡೈಲಾಗ್ ಹೊಡಿಬೇಕು, ನಂಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ವಿಷಲ್ ನ ಹೊಡಿಬೇಕು ಅನ್ನೋದು ಆಸೆ. ಅನ್ಫಾರ್ಚುನೇಟ್ಲಿ ನಂಗೆ ವಿಷಲ್ ಮಾಡಕ್ಕೆ ಬರೋದಿಲ್ಲ, ಪ್ಲೀಸ್ ತಪ್ಪು ತಿಳ್ಕೊಬೇಡಿ, ನಿಜವಾಗ್ಲೂ ವಿಷಲ್ ಹೊಡಿತಿದ್ದೆ ಎಂತ ಮಾಸ್ ಡೈಲಾಗು. ಈ ಡೈಲಾಗು ಡೆಲಿವರಿ ಎಲ್ಲ ಹೇಳ್ಕೊಟ್ಟಿದ್ದು ಎಮ್ಮೆ ಭಾಗ್ಯನ ಅಂತ ತಾಂಡವ್ ಹೇಳ್ತಾರೆ. ಏ ಅಂತ ಇಲ್ಲಿ ಆದಿ ಮತ್ತೆ ಅಂತಾರೆ. ಏ ಅಂತ ಕೇಳಿ ಕೇಳಿ ನನ್ಗಂತೂ ಬೇಜಾರಾಗೋಗಿದೆ, ಏನಾದ್ರೂ ಹೊಸದಾಗಿದ್ರೆ ಹೇಳಿ, ನಾನು ಅದನ್ನ ಕ್ಲಿಯರ್ ಆಗಿ ಕೇಳಿಸ್ಕೊತೀನಿ. ಬೈತವೆ ಆದಿ ಅವರೇ, ನಿಮ್ಗೆ ಒಂದ್ ಮಾತು ಕೇಳ್ತೀನಿ, ಈ ಮಾತನ್ನೆಲ್ಲ ಆದೀಶ್ವರ್ ಕಾಮತ್ ಅವರು ಆಡ್ತಾ ಇರೋದಾ ಅಥವಾ ಎಮ್ಮೆ ಬುಟ್ಟಿಗೆ ಹಾಕೊಂಡಿರೋ ಫೂಲಿಶ್ ಬಿಸ್ನೆಸ್ ಮ್ಯಾನ್ ಆದಿನ ಅಂತ ತಾಂಡವ್ ಹೇಳ್ತಿದ್ದಂಗೆ ಆದಿಗಂತೂ ತುಂಬಾನೇ ಕೋಪ ಬಂದು ತಾಂಡವ್ನ ನೋಡ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿದ್ರೆ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.